ನಿಮ್ಮ ಜಮೀನು ಬರೀ ಬೆಳೆ ಮಾತ್ರ ಅಲ್ಲ, ತಿಂಗಳಿಗೆ ಲಕ್ಷ ಲಕ್ಷ ಆದಾಯ ನೀಡುವ ಉದ್ಯಮವಾಗಬೇಕು ಅಂದುಕೊಂಡಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup YouTube ಚಾನಲ್ಗೆ ಸ್ವಾಗತ. ಸಾಂಪ್ರದಾಯಿಕ ಕೃಷಿಯ ಹೊರತಾಗಿ ಈ ಕೃಷಿ ಕ್ಷೇತ್ರದಲ್ಲಿ ಇರುವ ಕಡಿಮೆ ಹೂಡಿಕೆ ಮತ್ತು ಹೆಚ್ಚಿನ ಲಾಭ ನೀಡುವ ಮೂರು ಅದ್ಭುತ ಉದ್ಯಮ ಕಲ್ಪನೆಗಳ ಬಗ್ಗೆ ಇಂದು ತಿಳಿಯೋಣ. ಈ ಮೂರರಲ್ಲಿ ಒಂದು ಕಲ್ಪನೆಯು ನಿಮ್ಮ ಬದುಕನ್ನು ಬದಲಾಯಿಸಬಹುದು. ಕಲ್ಪನೆ ಒಂದು, ಅಣಬೆ ಕೃಷಿ, ಮಶ್ರೂಮ್ ಫಾರ್ಮಿಂಗ್. ನಮ್ಮ ಮೊದಲ ಲಾಭದಾಯಕ ಕಲ್ಪನೆ ಅಂದರೆ ಅಣಬೆ ಕೃಷಿ. ಏಕೆ ಇದು ಉತ್ತಮ ಅಂತಂದರೆ, ಇದಕ್ಕೆ ದೊಡ್ಡ ಜಮೀನು ಬೇಕಿಲ್ಲ. ಒಂದು ಸಣ್ಣ ಕೊಠಡಿ ಅಥವಾ ಶೆಡ್ಡು ಸಾಕು. ಬಂಡವಾಳ ತುಂಬ ಕಡಿಮೆ, ಕೇವಲ ಹತ್ತು ಸಾವಿರದಿಂದಲೂ ಪ್ರಾರಂಭಿಸಬಹುದು. ಇನ್ನು ಇದರ ಲಾಭ ಅನ್ನೋದು ನೋಡೋದಾದರೆ, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ಇರುವ ಜನರಿಂದ ಅಣಬೆಗೆ ನಿರಂತರ ಬೇಡಿಕೆ ಇದೆ. ನೀವು ಒಂದು ಕೆ ಜಿಗೆ ಕನಿಷ್ಠ ಎರಡು ನೂರರಿಂದ ಮುನ್ನೂರ ಐವತ್ತು ರೂಪಾಯಿಗಳವರೆಗೆ ಮಾರಾಟ ಮಾಡಬಹುದು. ಇನ್ನು ಇದನ್ನು ಪ್ರಾರಂಭ ಹೇಗೆ ಮಾಡಬೇಕು? ಅಣಬೆ ಬೀಜ, ಹುಲ್ಲು ಮತ್ತು ಸ್ವಲ್ಪ ತರಬೇತಿ ಸಾಕು ಇದಕ್ಕೆ. ಇದು ಕೇವಲ ನಲವತ್ತರಿಂದ ಐವತ್ತು ದಿನಗಳಲ್ಲಿ ನಿಮಗೆ ಮೊದಲ ಇಳುವರಿ ನೀಡುತ್ತದೆ. ಕಲ್ಪನೆ ಎರಡು, ಎರೆಹುಳು ಗೊಬ್ಬರ ಉತ್ಪಾದನೆ, ವರ್ಮಿ ಕಾಂಪೋಸ್ಟ್ ಪ್ರೊಡಕ್ಷನ್. ಎರೆಹುಳು ಗೊಬ್ಬರ ತಯಾರಿಕೆ ಇದು ಪರಿಸರ ಸ್ನೇಹಿ ಉದ್ಯಮವಾಗಿದ್ದು ಬೇಡಿಕೆ ಹೆಚ್ಚುತ್ತಿದೆ. ಈ ಉದ್ಯಮಕ್ಕೆ ಬೇಕಾಗಿರುವುದು ಹಸುವಿನ ಸಗಣಿ, ಕೃಷಿ ತ್ಯಾಜ್ಯ ಮತ್ತು ಪ್ರಮುಖವಾಗಿ ಎರೆಹುಳುಗಳು. ಸ್ಥಳೀಯ ಕೃಷಿಕರಿಂದ ನೀವು ಕಡಿಮೆ ಬೆಲೆಗೆ ಕಚ್ಚಾ ವಸ್ತುಗಳನ್ನು ಪಡೆಯಬಹುದು. ಸಾವಯವ ಕೃಷಿ ಹೆಚ್ಚಾಗುತ್ತಿರುವ ಈ ದಿನಗಳಲ್ಲಿ ಉತ್ತಮ ಗುಣಮಟ್ಟದ ಎರೆಹುಳು ಗೊಬ್ಬರಕ್ಕೆ ಮಾರುಕಟ್ಟೆಯಲ್ಲಿ ಕೆಜಿಗೆ ಹತ್ತರಿಂದ ಹದಿನೈದು ರೂಪಾಯಿಗಳವರೆಗೆ ಬೆಲೆ ಇದೆ. ಒಂದು ಚಿಕ್ಕ ಘಟಕವು ಸುಲಭವಾಗಿ ತಿಂಗಳಿಗೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಗಳಿಸಬಹುದು. ಇದು ಕೃಷಿಯ ತ್ಯಾಜ್ಯವನ್ನು ಆದಾಯವನ್ನಾಗಿ ಪರಿವರ್ತಿಸುತ್ತದೆ. ಜೊತೆಗೆ ನೀವು ಹೆಚ್ಚುವರಿಯಾಗಿ ಎರೆಹುಳು ಗೊಬ್ಬರಗಳನ್ನು, ಎರೆಹುಳುಗಳನ್ನು ಮಾರಾಟ ಮಾಡಬಹುದು. ಇನ್ನು ಯಶಸ್ವಿಗಾಗಿ ಮೌಲ್ಯವರ್ಧನೆ, ವ್ಯಾಲ್ಯೂ ಅಡಿಷನ್. ಬೆಳೆ ಬೆಳೆಯುವುದು ಒಂದು ಭಾಗವಾದರೆ ಮೌಲ್ಯವರ್ಧನೆ ಮಾಡುವುದು ಇನ್ನೊಂದು ಮುಖ್ಯ ಭಾಗ. ಉಪ್ಪಿನಕಾಯಿ, ಮಸಾಲ ಪುಡಿ. ನಿಮ್ಮ ತೋಟದಲ್ಲಿ ಬೆಳೆದ ನಿಂಬೆ, ಮೆಣಸಿನಕಾಯಿ ಅಥವಾ ಅರಿಶಿನವನ್ನು ನೇರವಾಗಿ ಮಾರುವ ಬದಲು ಅವುಗಳನ್ನು ಪ್ಯಾಕ್ ಮಾಡಿದ ಉಪ್ಪಿನಕಾಯಿ ಅಥವಾ ಶುದ್ಧ ಮಸಾಲ ಪುಡಿಯಾಗಿ ಪರಿವರ್ತಿಸಿ. ಈ ಸಂಸ್ಕರಿಸಿದ ಉತ್ಪನ್ನಗಳ ಬೆಲೆ ಕಚ್ಚಾ ಬೆಲೆಗಿಂತ ಕನಿಷ್ಠ ಮೂರು ಪಟ್ಟು ಹೆಚ್ಚಿರುತ್ತದೆ. ಉತ್ತಮ ಗುಣಮಟ್ಟದ ಬ್ರ್ಯಾಂಡಿಂಗ್ ಮತ್ತು ಆಕರ್ಷಕ ಪ್ಯಾಕೇಜಿಂಗ್ ಬಳಸಿ. ಇದು ನಿಮ್ಮ ಉತ್ಪನ್ನವನ್ನು ಮಾರುಕಟ್ಟೆಯಲ್ಲಿ ವಿಶಿಷ್ಟವಾಗಿ ಗುರುತಿಸಲು ಸಹಾಯ ಮಾಡುತ್ತೆ. ಸಾಧ್ಯವಾದಷ್ಟು ಮಧ್ಯವರ್ತಿಗಳನ್ನು ತಪ್ಪಿಸಿ. ನಿಮ್ಮ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ಅಥವಾ ಆನ್ಲೈನ್ ಮೂಲಕ ತಲುಪಿಸಿ. ಇದರಿಂದ ಲಾಭಾಂಶ ಪೂರ್ತಿಯಾಗಿ ನಿಮ್ಮದೇ ಆಗುತ್ತದೆ. ಆಧುನಿಕ ಕೃಷಿ ವಿಧಾನಗಳು. ಭವಿಷ್ಯದಲ್ಲಿ ಯಶಸ್ಸು ಕಾಣಲು ನಾವು ತಂತ್ರಜ್ಞಾನದೊಂದಿಗೆ ಬೆಳೆಯಬೇಕು. ಹೈಡ್ರೋಪೋನಿಕ್ಸ್. ಬೆಂಗಳೂರು, ಮೈಸೂರಿನಂತಹ ದೊಡ್ಡ ನಗರಗಳ ಹತ್ತಿರ ಜಾಗವಿದ್ದರೆ ಹೈಡ್ರೋಪೋನಿಕ್ಸ್ ಪ್ರಯತ್ನಿಸಿ. ಇದು ಮಣ್ಣು ಇಲ್ಲದೆ ನೀರು ಮತ್ತು ಪೋಷಕಾಂಶಗಳಲ್ಲಿ ಬೆಳೆಯುವ ವಿಧಾನ. ಇದು ವರ್ಷವಿಡೀ ಉತ್ತಮ ಗುಣಮಟ್ಟದ ಎಲೆ ಮತ್ತು ತರಕಾರಿ ಮತ್ತು ಹರ್ಬ್ಸ್ಗಳನ್ನು ಬೆಳೆಯಲು ಸಹಕಾರಿಯಾಗುತ್ತೆ. ಹೂವಿನ ರಫ್ತು. ಕರಾವಳಿ ಅಥವಾ ಬೆಂಗಳೂರು ಹವಾಮಾನದಲ್ಲಿ ಹೂವಿನ ಕೃಷಿ ಪ್ರಾರಂಭಿಸಿ. ವಿಮಾನ ನಿಲ್ದಾಣದ ಮೂಲಕ ವಿದೇಶಗಳಿಗೆ ಹೂವುಗಳನ್ನು ರಫ್ತು ಮಾಡಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇದಕ್ಕೆ ಉತ್ತಮ ಬೆಲೆ ಇದೆ.
ಒಟ್ಟಾರೆಯಾಗಿ ಕೃಷಿ ಎಂದರೆ ಕೇವಲ ಬೆಳೆಯುವುದಲ್ಲ, ಕಲ್ಪನೆ, ಸಂಸ್ಕರಣೆ ಮತ್ತು ಮಾರುಕಟ್ಟೆ ತಂತ್ರಜ್ಞಾನಗಳ ಮೂಲಕ ಅದನ್ನು ಲಾಭದಾಯಕ ಉದ್ಯಮವಾಗಿ ಪರಿವರ್ತಿಸಬಹುದು. ಈ ಕಲ್ಪನೆಗಳಲ್ಲಿ ನೀವು ಯಾವುದನ್ನು ಮೊದಲು ಪ್ರಯತ್ನಿಸುತ್ತೀರಿ ಎಂ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ಕೃಷಿ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.